ಕಳೆದೊಂದು ದಶಕದಲ್ಲಿ ಉತ್ತರ ಪ್ರದೇಶದ Noida ಹೇಗೆ ಅಭಿವೃದ್ಧಿ ಹೊಂದಿದೆ ಎಂಬುದನ್ನು ನೋಡಿ ಎಂದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವೊಂದನ್ನು ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಇದರಲ್ಲಿ 2015ರಿಂದ 2024ರವರೆಗೆ ನೋಯ್ಡಾ ನಗರದ ಎರಡು ವೈಮಾನಿಕ ಚಿತ್ರಗಳನ್ನು ತೋರಿಸಲಾಗಿದೆ. ಹಾಗಾದರೆ ನಿಜಕ್ಕೂ ಇದು Noida ಚಿತ್ರಗಳೇ? Noida ನಿಜಕ್ಕೂ ಕೂಡ ಈ ಚಿತ್ರದಲ್ಲಿ ತೋರಿಸಿರುವಷ್ಟು ಅಭಿವೃದ್ಧಿಯಾಗಿದೆಯೇ ಅನ್ನೋದನ್ನ ಪರಿಶೀಲನೆ ನಡೆಸೋಣ. ಈ ಕುರಿತು ಹುಡುಕಿದಾಗ ವೈರಲ್ ವಿಡಿಯೋದಲ್ಲಿ ಬರುವಂತಹ ಮೊದಲ ಕ್ಲಿಪ್ 2015ರಲ್ಲಿ ಚಿತ್ರೀಕರಿಸಲಾಗಿದೆ. ಇದು ಹೆದ್ದಾರಿ ಜಂಕ್ಷನ್ ಅನ್ನ ತೋರಿಸುತ್ತೆ. ಹಾಗೆಯೇ ಇದನ್ನು ನಾವು ಗೂಗಲ್ ಮ್ಯಾಪ್ ಮೂಲಕ ನೋಯ್ಡಾದ ಇದೇ ಪ್ರದೇಶಗಳಿಗೆ ಹೋಲಿಸಿ ಮತ್ತು ನಿಖರವಾದಂಥ ಸ್ಥಳವನ್ನು ಕಂಡುಕೊಂಡಿದ್ದೇವೆ. ಇದು ಗ್ರೇಟರ್ Noida ಲಿಂಕ್ ರಸ್ತೆ ಎಂಬುದು ಖಚಿತವಾಗಿದೆ. ವೈರಲ್ ವಿಡಿಯೋದಲ್ಲಿನ ಎರಡನೇ ಕ್ಲಿಪ್ನಿಂದ ನಾವು ಹಿಮ್ಮುಖವಾಗಿ ಅಂದ್ರೆ ರಿವರ್ಸ್ ಇಮೇಜ್ನಲ್ಲಿ ನೋಡಿದಾಗ ಇದೇ ರೀತಿಯ ದೃಶ್ಯಗಳನ್ನ ವಿವಿಧ ಪೋಸ್ಟ್ಗಳಲ್ಲಿ ದುಬೈನ ದೃಶ್ಯಗಳಾಗಿ ಹಂಚಿಕೊಳ್ಳಲಾಗಿದೆ. ಈ ಪೋಸ್ಟ್ಗಳು ದುಬೈನ ಯಾವ ಭಾಗವನ್ನು ತೋರಿಸುತ್ತದೆ ಎಂಬುದನ್ನ ನಿರ್ದಿಷ್ಟಪಡಿಸಲಾಗದಿದ್ರೂ ಕೂಡ ನೀವು ವಿಡಿಯೋದಲ್ಲಿ ವಿಶಿಷ್ಟವಾದಂತಹ ಕಟ್ಟಡದ ಮೇಲ್ಛಾವಣಿಯನ್ನ ನೋಡಬಹುದು. ಅದರ ಕೆಳಗೆ ಮೆಟ್ರೋ ಮಾರ್ಗವು ಹಾದು ಹೋಗುತ್ತದೆ. ನಾವು ದುಬೈನ ವಿವಿಧ ಮೆಟ್ರೋ ಸ್ಟೇಷನ್ ಕಟ್ಟಡಗಳನ್ನ ಹುಡುಕಿದಾಗ ವೈರಲ್ ವಿಡಿಯೋಗೆ ಹೋಲುವ ಒಂದು ಚಿತ್ರವನ್ನ ಕಂಡುಕೊಂಡಿದ್ದೇವೆ. ವೈರಲ್ ವಿಡಿಯೋದಲ್ಲಿ ತೋರಿಸಿರುವಂತಹ ಮೆಟ್ರೋ ನಿಲ್ದಾಣವನ್ನ ನಾವು ದುಬೈನ ಶೇಖ್ ಜಾಯದ್ ರಸ್ತೆಯಲ್ಲಿರುವ ಮಶ್ರೇಕ್ ಮೆಟ್ರೋ ನಿಲ್ದಾಣ ಎಂದು ಜಿಯೋ ಲೊಕೇಶನ್ ಮೂಲಕ ಪತ್ತೆ ಮಾಡಿದ್ದೇವೆ. ರಸ್ತೆ ವೀಕ್ಷಣೆಯ ಮೂಲಕ ಮತ್ತು ಹತ್ತಿರದ ಸ್ಥಳಗಳು ಹಾಗೂ ನಿರ್ಮಾಣಗಳನ್ನ ಪರಿಶೀಲಿಸುವ ಮೂಲಕ ವೈರಲ್ ವಿಡಿಯೋದಲ್ಲಿನ ಎರಡನೇ ಕ್ಲಿಪ್ ನಿಜವಾಗಿಯೂ ದುಬೈನದೇ ಎಂಬುದು ಖಚಿತವಾಗಿದೆ. ಹೀಗಾಗಿ ಕಳೆದ ದಶಕದಲ್ಲಿ ನೋಯ್ಡಾದ ಬೆಳವಣಿಗೆಯನ್ನ ವಿಡಿಯೋ ತೋರಿಸುವುದಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಏಕೆಂದ್ರೆ ಇದರಲ್ಲಿ Noida ಎಂದು ತೋರಿಸಲಾಗಿರುವ ಇನ್ನೊಂದು ಕ್ಲಿಪ್ ದುಬೈನದ್ದಾಗಿದ್ದು ಭಾರತದ್ದಲ್ಲ.